ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ನೈಋತ್ಯ ಮುಂಗಾರಿಗೆ ಮುನ್ನ ಹವಾಮಾನ ಇಲಾಖೆ ನಿರ್ದೇಶಕರ ಸಂದರ್ಶನ. ಈ ಬಾರಿ ನೈಋತ್ಯ ಮುಂಗಾರು ಸಮಾಧಾನಕರವಾಗಿ ಇರಲಿದೆ. ಇಡೀ ದೇಶದಲ್ಲಿ ಶೇಕಡ ತೊಂಬತ್ತಾರರಷ್ಟು ಮಳೆಯಾಗಲಿದೆ ಅಂತ ನಿರೀಕ್ಷೆ ಇದ್ದು, ಶೇಕಡ ನಾಲ್ಕರಷ್ಟು ಹೆಚ್ಚು ಅಥವಾ ಕಡಿಮೆ ಮಳೆ ಆಗಬಹುದು. ಇದೇ Karnataka ಕ್ಕೂ ಅನ್ವಯಿಸಲಿದೆ ಅಂತ ಒಂದು ಮಾತನ್ನ ಹವಾಮಾನ ಇಲಾಖೆಯ ನಿರ್ದೇಶಕರಾದ ಸುಂದರ್ ಎಂ ಮೇತ್ರಿ ಹೇಳಿದ್ದಾರೆ. Oneindia Kannada ದ ಜೊತೆ ನೈಋತ್ಯ ಮುಂಗಾರು ಮಳೆ ಬಗ್ಗೆ ಸುದೀರ್ಘವಾಗಿ ಮಾತಾಡಿದ್ದಾರೆ. ತುಂಬಾ ಆಸಕ್ತಿಕರವಾದ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನ ಕೊಟ್ಟಿದ್ದಾರೆ. ಅದನ್ನ ಹೇಳ್ತೀನಿ ಕೇಳಿ. ಈ ಸಲದ ಮುಂಗಾರು ಮಳೆ ಹೇಗಾಗ್ಬೋದು ಅನ್ನೋ ಪ್ರಶ್ನೆಗೆ ದೇಶಾದ್ಯಂತ ಶೇಕಡ ತೊಂಬತ್ತಾರರಷ್ಟು ಮಳೆಯಾಗುವ ಅಂದಾಜಿದೆ, ಅದೇ ಪ್ರಮಾಣದಲ್ಲಿ Karnataka ದಲ್ಲೂ ಕೂಡ ಆಗತ್ತೆ ಅಂತ ಹೇಳಿದ್ದಾರೆ. ಇನ್ನು ಕಳೆದ ವರ್ಷಗಳಲ್ಲಿ ಯಾಕೆ ಮಳೆ ಕೈ ಕೊಡ್ತು ಅನ್ನೋ ಪ್ರಶ್ನೆಗೆ ಅದು ಎಲ್ ನೀನೋ ಪರಿಣಾಮ, ಈ ಸಲ ಹಾಗಾಗೋದಿಲ್ಲ ಅಂತ ತಿಳಿಸಿದ್ದಾರೆ. ಮುಂಗಾರು Karnataka ದ ಒಳಗೆ ಯಾವಾಗ ಪ್ರವೇಶವಾಗತ್ತೆ ಅನ್ನೋ ಪ್ರಶ್ನೆಗೆ ಕೇರಳಕ್ಕೆ ಮೇ ಮೂವತ್ತಕ್ಕೆ ಪ್ರವೇಶ ಆಗ್ಬೋದು, ಅಲ್ಲಿ ಪ್ರವೇಶ ಆಗೋದು ಮೂರು ದಿನ ಹೆಚ್ಚು ಕಡಿಮೆ ಆಗಬಹುದು, ಅಲ್ಲಿ ಬಂದ ಮೂರು ದಿನಕ್ಕೆ Karnataka ಕ್ಕೆ ಪ್ರವೇಶ ಆಗತ್ತೆ ಅಂತ ಹೇಳಿದ್ರು. ಹವಾಮಾನ ಇಲಾಖೆಯಿಂದ ರೈತರಿಗೆ ಏನು ಪ್ರಯೋಜನ ಅನ್ನೋ ಪ್ರಶ್ನೆಗೆ ನಮ್ಮ ವೆಬ್ಸೈಟ್ ನಲ್ಲಿ ರೈತರು ನೋಂದಣಿ ಮಾಡ್ಕೊಂಡ್ರೆ ಅವ್ರಿಗೆ ಮಳೆ ಹಾಗೂ ಹವಾಮಾನದ ಮಾಹಿತಿ ಕೊಡ್ತೀವಿ, ಅದರಿಂದ ಅವ್ರಿಗೆ ಅನುಕೂಲವಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಮಳೆ ಪ್ರಮಾಣದ ಆಧಾರದಲ್ಲಿ ಕಡಿಮೆ ಎಂಬುದನ್ನ ಹೇಗೆ ನಿರ್ಧರಿಸ್ತೀರಾ ಅನ್ನೋ ಪ್ರಶ್ನೆಗೆ ಸರಾಸರಿ ಮಳೆಗಿಂತ ಶೇಕಡ ಒಂಬತ್ತರಿಂದ ಶೇಕಡ ಹತ್ತೊಂಬತ್ತರವರೆಗೆ ಅದನ್ನ ಸರಾಸರಿ ಮಳೆ ಅಂತಾನೆ ಪರಿಗಣಿಸ್ತೀವಿ ಅಂತ ಹೇಳಿದ್ರು. ಇನ್ನು ಈ ಬಗ್ಗೆ ಇನ್ನೊಂದಷ್ಟು ವಿವರ ಕೊಡ್ತೀರಾ ಅಂತ ಕೇಳಿದ್ದಕ್ಕೆ ಕಳೆದ ವರ್ಷ ಬೀದರ್ನಲ್ಲಿ ನೂರ ಎರಡು ಪಾಯಿಂಟ್ ಮೂರು ಸೆಂಟಿಮೀಟರ್ ಮಳೆಯಾಗಿತ್ತು. ಅಲ್ಲಿ ಸರಾಸರಿ ಮಳೆ ಅರವತ್ತೊಂಬತ್ತು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್, ಅಲ್ಲಿ ವಾಡಿಕೆಗಿಂತ ಅತಿ ಹೆಚ್ಚು ಮಳೆಯಾಗಿತ್ತು. ಇನ್ನು ಚಿಕ್ಕಮಗಳೂರಿನಲ್ಲಿ ನೂರ ಆರು ಪಾಯಿಂಟ್ ಎರಡು ಸೆಂಟಿಮೀಟರ್ ಮಳೆಯಾಗಿತ್ತು. ಅಲ್ಲಿನ ವಾಡಿಕೆ ಮಳೆ ನೂರ ಅರವತ್ತೈದು ಪಾಯಿಂಟ್ ಏಳು ಸೆಂಟಿಮೀಟರ್. ಅಂದ್ರೆ ಮಳೆ ಪ್ರಮಾಣದ ಪ್ರಕಾರ ಅದು ಬರಗಾಲ ಅಂತಾನೆ ಹೇಳ್ಬೋದು. ಇನ್ನು ಕೋಲಾರದಲ್ಲಿ ಮೂವತ್ತೆರಡು ಪಾಯಿಂಟ್ ಎಂಟು ಸೆಂಟಿಮೀಟರ್ ಮಳೆಯಾಗಿತ್ತು. ಅಲ್ಲಿನ ಸರಾಸರಿ ಮಳೆ ಪ್ರಮಾಣ ಮೂವತ್ತೆಂಟು ಪಾಯಿಂಟ್ ಎರಡು ಸೆಂಟಿಮೀಟರ್, ಅಂದ್ರೆ ಅಷ್ಟೇ ಮಳೆ ಪ್ರಮಾಣ ಕಡಿಮೆ ಆದ ಹಾಗಾಯ್ತು. ಇನ್ನು ಕೆಲವು ಜಿಲ್ಲೆಗಳಲ್ಲಿ ಮಳೆ ಚೆನ್ನಾಗಿದೆ ಎಂಬ ಸಂಖ್ಯೆ ತೋರಿಸಿರತ್ತೆ, ಆದ್ರೆ ಕೆಲ ತಾಲೂಕು ಹಾಗೂ ಹೋಬಳಿ ಕೇಂದ್ರದಲ್ಲಿ ಮಳೆ ಆಗಿರ್ಲಿಲ್ವಲ್ಲ? ಇಂಥ ಪ್ರಶ್ನೆಗೆ ನಿಜ, ಮಳೆ ಮಾಪನ ಕೇಂದ್ರಗಳನ್ನ ಎಲ್ಲಾ ಕಡೆ ಮಾಡೋದಕ್ಕಾಗಲ್ಲ. ಆಯಾ ಜಿಲ್ಲಾ ಕೇಂದ್ರದಲ್ಲಿನ ಮಾಪನಗಳನ್ನ ಲೆಕ್ಕಕ್ಕೆ ತಗೋತೀವಿ. ಕೆಲವು ಕಡೆ ತಾಲೂಕು ಮಟ್ಟದಲ್ಲೂ ಇರುತ್ತೆ, ಎಲ್ಲಾ ಕಡೆ ಇರ್ಸಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಹಾಗೆ ಬರೆ ಪರಿಹಾರ ವಿತರಿಸುವಾಗ ಮಳೆ ಪ್ರಮಾಣವನ್ನ ಲೆಕ್ಕಕ್ಕೆ ತಗೊಳ್ಳಲ್ವಾ? ಇಂಥ ಪ್ರಶ್ನೆಗೆ ಹೌದು, ಕೆಲ ಹೋಬಳಿ ಕೇಂದ್ರದವರು ನಮ್ಮ ಬಳಿ ಮಾಹಿತಿ ಕೇಳಿದ್ರೆ ಹತ್ರದಲ್ಲಿರುವ ಮಾಪನ ಕೇಂದ್ರದ ಬಗ್ಗೆ ಮಾಹಿತಿ ನೀಡಬಹುದು ಅಷ್ಟೇ ಅಂತ ಹೇಳಿದ್ರು. ಇನ್ನು ಕೊನೆ ಪ್ರಶ್ನೆ ಏನಪ್ಪಾ ಅಂದ್ರೆ, ಜನಸಾಮಾನ್ಯರಿಗೆ ರೈತರಿಗೆ ನಿಮ್ಮ ಇಲಾಖೆಯಿಂದ ಉಪಯೋಗ ಏನು ಅಂತ ಕೇಳಿದಕ್ಕೆ ರೈತರು ಬಿತ್ತನೆ ವೇಳೆ ಜನಸಾಮಾನ್ಯರು ತಮ್ಮ ಪ್ರವಾಸ ಮತ್ತಿತರ ಕಾರ್ಯಕ್ರಮ ಹಾಕೊಳ್ಳುವಾಗ ನಮ್ಮ ವೆಬ್ಸೈಟ್ ನಿಂದ ಮಾಹಿತಿ ಪಡಿಬಹುದು, ಇದರಿಂದ ರೈತರಿಗೆ ಜನಸಾಮಾನ್ಯರಿಗೆ ತುಂಬಾನೇ ಹೆಲ್ಪ್ ಆಗತ್ತೆ ಅಂತ ತಿಳಿಸಿದ್ದಾರೆ. ಸೊ ಕೇಳಿಸ್ಕೊಂಡ್ರಲ್ಲ ಮುಂಗಾರಿನ ಬಗ್ಗೆ ಹವಾಮಾನ ಇಲಾಖೆಯ ನಿರ್ದೇಶಕರು ಕೊಟ್ಟಿರೋ ಡೀಟೇಲ್ಸ್. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಹೇಳ್ಬೇಕನ್ಸಿದ್ರೆ ಧಾರಾಳವಾಗಿ ನಮಗೆ ಕಾಮೆಂಟ್ ಮಾಡಿ ಕಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ.